August 15ರಂದು ಜರುಗಲಿರುವ 77ನೇ ಸ್ವತಂತ್ರ ದಿನದ ಪೂರ್ವಭಾವಿ ಸಭೆಯ ಅಧ್ಯಕ್ಷತೆಯನ್ನು ತಹಸೀಲ್ದಾರ್ ಪ್ರಕಾಶ್ ಹೊಳೆಯಪ್ಪಗೋಳ್ ಅವರ ನೇತೃತ್ವದಲ್ಲಿ ನಡೆಸಲಾಯಿತು. ಬೆಳಗಾವಿ ಜಿಲ್ಲಾ ರಾಮದುರ್ಗ ಪಟ್ಟಣದ ತಹಸೀಲ್ದಾರ್ ಕಚೇರಿ ಸಭಾಂಗಣದಲ್ಲಿ ತಾಲೂಕು ಆಡಳಿತ ಹಾಗೂ ವಿವಿಧ ಇಲಾಖೆ ಸಹಯೋಗದಲ್ಲಿ ಆಗಸ್ಟ್ 15ರಂದು ಜರುಗಲಿರುವ ಭಾರತ 77ನೇ ಸ್ವತಂತ್ರ ದಿನಾಚರಣೆಯ ಕುರಿತು ಗುರುವಾರ ಏರ್ಪಡಿಸಿದ್ದ ಪೂರ್ವಭಾವಿ ಸಭೆಯ ಅಧ್ಯಕ್ಷತೆಯನ್ನು ತಹಸೀಲ್ದಾರ್ ಪ್ರಕಾಶ್ ಹೊಳೆಪ್ಪಗೋಳ್ ವಹಿಸಿ ಮಾತನಾಡಿದರು. ಬರುವ ಆಗಸ್ಟ್ 15ರಂದು ಸ್ವತಂತ್ರ ದಿನಾಚರಣೆಯನ್ನು ಅತ್ಯಂತ ಸಡಗರ ಸಂಭ್ರಮದಿಂದ ಆಚರಿಸಲಾಗುವುದು. ಸ್ವತಂತ್ರ ದಿನಾಚರಣೆಯ ಸಂದರ್ಭದಲ್ಲಿ ಪ್ಲಾಸ್ಟಿಕ್ ಧ್ವಜದ ಬಳಕೆ ಎಲ್ಲಿಯೂ ಆಗಬಾರದು. ಅದಕ್ಕಾಗಿ ಯಾವುದೇ ಅಂಗಡಿಗಳಲ್ಲಿ ಪ್ಲಾಸ್ಟಿಕ್ ಧ್ವಜಗಳ ಮಾರಾಟವಾಗಬಾರದು, ಜನರು ಕೂಡ ಬಳಸಬಾರದು ಎಂದು ಮನವಿ ಮಾಡಿದರು. ಸ್ವಾತಂತ್ರ್ಯೋತ್ಸವ ದಿನದಂದು ಮಹಾತ್ಮ ಗಾಂಧೀಜಿ ಫೋಟೋ ಜೊತೆಗೆ ಡಾಕ್ಟರ್ BR Ambedkar ಅವರ ಫೋಟೋ ಇಟ್ಟು ಪೂಜೆ ಸಲ್ಲಿಸಬೇಕು ಎಂದು ತಾಲೂಕಿನ ಎಲ್ಲ ಇಲಾಖೆಯ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಸ್ವಾತಂತ್ರ್ಯ ದಿನ ಬೆಳಗ್ಗೆ 7:15ಕ್ಕೆ ನಿಮ್ಮ ನಿಮ್ಮ ಕಚೇರಿಯಲ್ಲಿ ಧ್ವಜಾರೋಹಣ ನೆರವೇರಿಸಿ ನಂತರ 7:45ಕ್ಕೆ ತಹಸೀಲ್ದಾರ್ ಕಚೇರಿಯಲ್ಲಿ ಧ್ವಜಾರೋಹಣ ನೆರವೇರಿಸುವುದು. ಧ್ವಜಾರೋಹಣ ಸಮಯದಲ್ಲಿ ಎಲ್ಲ ಅಧಿಕಾರಿಗಳು ಕಡ್ಡಾಯವಾಗಿ ಹಾಜರಾಗಬೇಕು. 8:30ಕ್ಕೆ ವಿದ್ಯಾಚೇತನ ಶಾಲೆ ಹುತಾತ್ಮ ಚೌಕ್ ತೇರ್ ಬಜಾರ್ದಲ್ಲಿ ಇರುವ ಮಹಾತ್ಮ ಗಾಂಧೀಜಿ ಪುತ್ಥಳಿಗೆ ಮಾಲಾರ್ಪಣೆ, 9 ಗಂಟೆಗೆ ಸಾರ್ವಜನಿಕ ಧ್ವಜಾರೋಹಣ ನೆರವೇರಿಸುವುದು. ಇದಾದ ನಂತರ ಅರಮನೆ ಮೈದಾನದ ಧ್ವಜಾರೋಹಣ ನೆರವೇರಿಸಲಾಗುವುದು ಎಂದು ಇಲಾಖೆ ಅಧಿಕಾರಿಗಳಿಗೆ ತಿಳಿಸಿದರು. ಈ ಸಂದರ್ಭದಲ್ಲಿ ತಾಲೂಕಿನ ಎಲ್ಲ ಅಧಿಕಾರಿಗಳು ಹಾಜರಿದ್ದರು.
ಆಮೇಲೆ ಪೊಲೀಸ್ನವರು ರೆಗ್ಯುಲರ್ ಬಂದೋಬಸ್ತ್ ಇರ್ತೈತಿ. ಅದು ರೂಟ್ ಏನೈತಿ ನೋಡ್ಕೊಂಡು ಆ ಪ್ರಕಾರ ಮಾಡ್ತಿರ್ತಾರೆ. ಆಮೇಲೆ ನಿಮ್ಮದು ವಂದೇ ಮಾತರಂ, ರಾಷ್ಟ್ರಗೀತೆ, ಧ್ವಜ ಗೀತೆ, ಅದ್ರ ಜೊತೆಗೆ ವಿದ್ಯಾರ್ಥಿಗಳನ್ನು ಸಿದ್ಧ ಮಾಡೋದು, ನಾಡಿಗೆ ಇವೆಲ್ಲ ಮಾಡ್ಬೇಕು.
ಅಲ್ಲಿ ಮ್ಯಾಗ ಮಾಡ್ತಾರೆ.
ಏನು?
ಅಲ್ಲಿ ಮ್ಯಾಗ ಏನೋ ಮಾಡ್ತಾರೆ.
ಈಗ ಏನು ಸರ್,
ಅದು ಮಾಡಿದ ಕಾರ್ಯಕ್ರಮ ಆಗಿಬಿಡುತ್ತೆ ಅಷ್ಟೇ ಅದು.
ಅಲ್ಲಲ್ಲ, ಹೆಂಗಿರ್ತದಂದ್ರೆ ಇದು ಇವನ್ನ ಕಂಪಲ್ಸರಿ ಮಾಡಲೇಬೇಕು.
ಹಾಂ.
ಬಿಡಕ್ಕಾಗಿಲ್ಲ. ಇನ್ನು ರೈತ ಗೀತ ಸೇರಿತ ಬಂದೈತಿ.
ಹೌದಾ?
ಒಂದೆರಡು.
ಬರ್ರಿ ಬರ್ರಿ.
ಇತ್ತಿತ್ತಲಾಗೆ ಕಡಿಮೆ.
Bureau report Manjunatha Kaladgi, Bharata Vaibhava news, Ramdurg.
Thanks for watching. Read, discuss, and debate with editor Dr. Yan Prashant Rao. Wanted reporters in print, digital, and visual media for bharthvaibhav Daily Newspaper, BV News 5 Channel, and BV Fast Web News from all the talukas of Karnataka, Goa, and Maharashtra. If interested, send your resume to 9019229369.